ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ ಧನ್ಯವಾದಗಳು ಶುಭ ದಿನ

जय देवी जय देवी जय देवी मंगाई तुझ बिन नाही कोणी तो सर्वांची आई जय देवी जय दे। तो तो देवी गाराने गाजती आषाढी मासी पुजती कुमारी का पाहुन नवारी समृद्धे पिक पाणी अनंतो वराय असो तुझी कृपा सदा जय देवी जय देवी जय देवी मंगाई

तुझे नाही कोणी तू सर्वांची आई जयते विजयते ओम नमो देवी मंगाई ओम नमो देवी मंगाई आनो शरण तुजया पायी आनो शरण तुजया पायी रक्षसी मारुनी षड्रीपो रक्षसी मारुनी षड्रीपो ಹರೇ ಶ್ರೀನಿವಾಸ ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ ಹರಿದಾಸಿನಿ ಹೆಳವನ ಕಟ್ಟಿ ಗಿರಿಯಮ್ಮನವರ ಒಂದು ಸುಂದರ ರಚನೆ ಇಂಥವಾಗ ಹಂಗೆ ಮನಸೋತಿ ಬಲು ಪಂಥವನ ಆಡಿದ ಜಗನ್ಮಾತೆ ಆ ಜಗದುದರ ನತಿ ವಿಮಲ ಗುಣ ದಿ ಭಾರತ ಜಗದುದರ ನತಿ ರೂಪಗಳ ಆಲೋಚನ ದಿ ಭಾರತ ನಿಗಮತತಿಗಳ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಮಿಗೆ ಮಿಗೆ ಪೊಗಳಿ ಹಿಗ್ಗುವಾ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೆ ನಿತ್ಯ ನಿತ್ಯ ಜಗದ ಮುಕ್ತುಕ್ತ ಗುಣವಿನುತೆ ಚಿತ್ತೈಸು ಭಿನ್ನ ಪವಶ್ರೀ ಪುರುಷೋತ್ತಮ ಭ್ರತ್ಯವತ್ಸಲೆ ಕಾಯೇ द्विजन्मा विख्याते भ्रवत्सले काय त्रिजगन्माते विख्याते आ आ गागे मनसो ते बलु पंथव नाडीद जगन्माते ಇಂಥವ ಗಾಂಗೆ ಮನಸೋತೆ ಬಾಲು ಪಂಥವ ಜಗನ್ಮಾತೆ ಆವಾಗ ನಾರುವ ಮೈಯ ಮಾರಿ ತೋರಿ ಆಡುವ ಕಾಲು ಕೈಯ ಆವಾಗ ನಾರುವ ಮೈಯ ಮಾರಿ ತೋರಿ ಆಡುವ ಕಾಲ ಕೈಯ ಕೋರೆ ಹಿಂದೆತ್ತಿ ಕೊಂಡ ಸುರನ ಕೊಸರಿ ಕೊಂಡ ಸುರನ ಪೋರನಾಗಿ ದೊಡ್ಡ ಧೀರನ ಸಿಳಿದ ಘ್ಯಾಂಗೆ ಮನಸೋತೆ ಬಲು ನಾಡಿದ ಜಗನ್ಮಾತೆ ಬಡಬ್ರಾಹ್ಮಣನೆಂದು ತಿಳಿದೂ ತನ್ನ ಹಡೆದ ತಾಯಿಯ ಶಿರವ ಕಡಿದ ಬಡಬ್ರಾಹ್ಮಣನೆಂದು ತಿಳಿದೂ ತನ್ನ ಹಡೆದ ತಾಯಿಯ ಶಿರವ ಕಡಿದ ಮಡದಿ ತಮ್ಮರ ಕೂಡಿ ಅಡವಿಯ ಸೇರಿದ ಮಡದಿ ತಮ್ಮರ ಕೂಡಿ ಅಡವಿಯ ಸೇರಿದ ಕಡುಕೋಪಿ ಬಲ್ಲರ ಬಾಧೆಯ ನುಳಿಸಿದ. കടുക്കോല്ല ഇവ ഗെ മനസോ തേവലു പാടാ തത്തലേ നിന്ന തേജ ഹി മെരയുവത്തലേ നിന്ന തേജ ഹി മെരേവ ನೀವ ಹಿಂಗ ಸಂತತ ಭಕುತಾರ ಸಲಗುವ ಹೆಳವನ ಕಟ್ಟೀ ಸಂತತ ಭಕುತಾರ ಸಲಗುವ ಗೆಳವನ ಕಟ್ಟೀ ಇಂಥ ರಂಗಯ್ಯ ಏನೆಂದು ಕೊಟ್ಟಿ ಇಂಥ ರಂಗಯ್ಯ ಏನೆಂದು ಕೊಟ್ಟಿ ಇಂಥ ರಂಗಯ್ಯ ಏನೆಂದು ಮನಕೋಟಿ ಇಂಥವ್ಯಾಂಗ ಪಂಥವ ನಾಡಿದ ಜಗನ್ಮಾತೆ ಇಂಥವ್ಯಾಂಗೆ ಪಂಥವ ನಾಡಿದ ಜಗನ್ಮಾತೆ ಪಂಥವನಾಡಿದ ಜಗನ್ಮಾತೆ ಪಂಥವನಾಡಿದ ಜಗನ್ಮಾತೆ ಇಂಥ ವ್ಯಾಂಗೆ ಮನಸೋ ಇಂಥ ವ ಮನಸೋತೆ ಮನಸೋತ್ತೆ ಇಂಥ ವ್ಯಾಂಗೆ ಮನ ಸೋತ್ತೆ ಆ ಆ धन्यवाद तो जै जै दे। शक्ति कर दी रक्षण भक्त नाम सदन ये राउू सत्वर बाहू नाम देव जी श्री दुर्गा भजन जय देवी जय देवी जय देवी, देवी मंगाई भी कोनी तो सर्वांची आई जय जय देवी जय देवी नारायण गाजी आषाढ़ी मासी कुमारी नवारी असो समृद्धिकारी अंदू दो जय देवी जय देवी जय देवी मई सुझबीन नाई कोनी तो सर्वांची आई जय दे विजय दे भक्त मुझे सारे क्षेत्र बिनकारी नाही निराश तोनी तू तुझा दरबारी जे बोली गाती तुझी आरती मृत्यु धन विद्या संगत सुख शांति जय देवी जय देवी जय देवी, देवी मंगाई तुझे बिन नाही कोनी तू सर्वांची आई जय देवी Tujiapai, adosherana maruni maruni sadripo, davi si sudisha nishini, davi si sudisha nishini, vrasi prani mataki.